ಘಟಕ ಮೂರು. ಒಂದು. ಉಮರನ ಒಸಗೆ. ಮೈನಸ್ ಎರಡು ಪಾಯಿಂಟ್ ಎರಡು. ಆಶಯ: ಉಮರ್ ಖಯ್ಯಾಮ್ ಹನ್ನೊಂದನೇ ಶತಮಾನದ ಪರ್ಷಿಯನ್ ಕವಿ. ಈತನನ್ನು ಕೇವಲ ಕವಿ ಎಂದಷ್ಟೇ ಹೇಳಿದರೆ ಅವನ ಪರಿಚಯ ಸಂಪೂರ್ಣವಾಗಲಾರದು. ಆತ ಮಹಾತತ್ವಜ್ಞಾನಿ, ಗಣಿತಶಾಸ್ತ್ರಜ್ಞ ಮತ್ತು ಖಗೋಳಶಾಸ್ತ್ರದ ಕುರಿತು ಆಳವಾದ ಅರಿವಿದ್ದವನು. ಉಮರ ಖಯ್ಯಾಮನ ಗೀತೆಗಳನ್ನು ಡಿ. ವಿ. ಗುಂಡಪ್ಪನವರು ಕನ್ನಡಕ್ಕೆ ಭಾಷಾಂತರಿಸಿದ್ದಾರೆ. ಇಷ್ಟಪೂರ್ತಿಯನರಿತ ಮೊಗದೆಸಕಮದ ನಾಕ. ಕಷ್ಟವೆಂದಳುವವನ ನೆಳಲದುವೆ ನರಕ. ಕತ್ತಲೆಯಿನಿತ್ತಲೆಲ್ಲರೂ ಹೊರಟು ಬಂದಿಹೆವು, ಅತ್ತಲೇ ಸೇರುವೆವು ಮಗುಳಿತ್ತನಿಂದೆ. ಈ ಜಗದಿ ನಾನಿಹುದದೇತಕೋ ತಿಳಿಯದಿಹೆ ನೆಲ್ಲಿಂದ ಬಂದೆ ನೆಲ್ಲಿಗೆ ಪೋಪೆನೆನುತ ಬಗೆದು ಪೇಳ್ವರಿಲ್ಲ, ಬರಿಯ ಮಾತಿಂದೇನು. ಮಳೆಯ ವೋಲಿಳಿದಿಹೆನು ಹಬೆಯ ವೋಲ್ಪರಿವೆಂ. ಬಿದೆಯೆನ್ನ ಕೇಳದೆಯೇ ಎತ್ತಣಿಂದಲೂ ಬರಿಸಿ ಮತ್ತೆನ್ನ ಕೇಳದೆತ್ತಲಿಗೋ ಕಳಿಸುವುದೇ? ಪ. ಒಂದು ಬಟ್ಟಲು ತಾರಿಲ್ಲಿ ಮತ್ತೊಂದ ನದರೊಳೀ ದುರುಳತೆಯ ನೆನಪ ಮುಳುಗಿಪೆನು. ಪಿಂದೆಸೆಯ ಬಾಗಿಲಿನ ಬೀಗಕ್ಕೆ ಕೈಯಿಲ್ಲ ಮುಂದೆಸೆಯ ತಲೆಯೆತ್ತಿ ನೋಡಲಳವಲ್ಲ ಈಯೆಡೆಯೊಳೆರಡು ದಿನ ನೀವು ನಾವೆಂಬನುಡಿಯಾಡುವೆವು, ಬಳಕಿಲ್ಲ ನೀವು ನಾವುಗಳು. ಕವಿ ಪರಿಚಯ D. V. Gundappa, Devanahalli Venkataramanaiah Gundappa D. V. G. ಸಾವಿರದ ಎಂಟುನೂರ ಎಂಬತ್ತೇಳು ರಿಂದ ಸಾವಿರದ ಒಂಬೈನೂರ ಎಪ್ಪತ್ತೈದು, ಹುಟ್ಟು ದೇವನಹಳ್ಳಿ, ಮಂಕುತಿಮ್ಮನ ಕಗ್ಗ, ಮರುಳ ಮುನಿಯನ ಕಗ್ಗ ಇವು ಜೀವನ ಮೌಲ್ಯಗಳನ್ನು ವಿವೇಚಿಸುವ ವಿಶಿಷ್ಟ ಕೃತಿಗಳು. ನಿವೇದನ, ಅಂತಃಪುರ ಗೀತೆಗಳು, ಶೃಂಗಾರ ಮಂಗಳಂ, ಶ್ರೀ ರಾಮ ಪರೀಕ್ಷಣಂ, ಶ್ರೀ ಕೃಷ್ಣ ಪರೀಕ್ಷಣಂ ಅವರ ಕಾವ್ಯ ಕೃತಿಗಳು. ಉಮರನ ಒಸಗೆ, ಉಮರ್ ಖಯಾಮನ ರುಬಾಯತ್ಗಳ ಅನುವಾದ, ಸಾಹಿತ್ಯ ಶಕ್ತಿ, ಜೀವನ ಸೌಂದರ್ಯ ಮತ್ತು ಸಾಹಿತ್ಯ ಇವು ಕಾವ್ಯ ತತ್ವ ವಿಶ್ಲೇಷಣೆಯ ಕೃತಿಗಳು. ಮ್ಯಾಕ್ಬೆತ್, ತಿಲೋತ್ತಮೆ, ಕನಕಾಲಕ ಅನುವಾದಿತ ನಾಟಕಗಳು, ಜ್ಞಾಪಕ ಚಿತ್ರಶಾಲೆ ಕೃತಿಯ ಸಂಪುಟಗಳಲ್ಲಿ ತಮ್ಮ ಕಾಲಘಟ್ಟದ ಹಾಗೂ ತಮ್ಮ ಸ್ಮರಣೆಯಲ್ಲಿದ್ದ ಹಿರಿಯರು, ಸಾಹಿತಿಗಳು, ದಿವಾನರು, ಕಲಾವಿದರು ಹಾಗೂ ಸಾರ್ವಜನಿಕರ ವ್ಯಕ್ತಿ ಚಿತ್ರಣಗಳನ್ನು ಅಪರೂಪದ ಧಾಟಿಯಲ್ಲಿ ಕಟ್ಟಿಕೊಟ್ಟಿದ್ದಾರೆ.
ಕವಿ ನರಕ ನರಕದ ಕಲ್ಪನೆಯನ್ನು ಇಲ್ಲಿ ಹೇಳುತ್ತಾನೆ. ಇಷ್ಟಪೂರ್ತಿಯಾಗಿ ನಮ್ಮ ಇಷ್ಟವನ್ನು ಪೂರ್ತಿಯಾಗಿ ಅರಿತು ಬಾಳಿದರೆ ಮಾತ್ರ ಇದು ನಮಗೆ ಸ್ವರ್ಗವೆನಿಸುತ್ತದೆ. ಎಲ್ಲದಕ್ಕೂ ನಾವು ಕಷ್ಟ ಕಷ್ಟವೆಂದು ಹೇಳುತ್ತಾ ಇದ್ದರೆ ನಾವು ನಿಂತ ನೆಲವೇ ನಮಗೆ ನರಕದಂತೆ ತೋರುತ್ತದೆ.
ಕತ್ತಲೆಯಿಂದ ಬಂದೆವಾದರೂ ನಾವು ಬೆಳಕಿನೆಡೆಯಲ್ಲಿ ಹೋಗಬೇಕು. ಆ ರೀತಿಯ ಚಿಂತನೆ ಯೋಚನೆ ನಮ್ಮಲ್ಲಿ ಇರಬೇಕು. ನರಕ ನರಕ ಎಂಬುದು ನಮ್ಮ ಚಿಂತನೆಯಲ್ಲಿ ಇರುತ್ತದೆ. ಅಂತಲೇ ಸಂತೋಷದಿಂದ ಯಾವಾಗಲೂ ಇದ್ದರೆ, ಇಷ್ಟದಿಂದ ಕೆಲಸವನ್ನು ಮಾಡಿದರೆ ನಮ್ಮ ಮುಖದಲ್ಲಿಯೂ ಸಹ ಸಂತೋಷ ಎದ್ದು ಕಾಣುತ್ತದೆ. ಕತ್ತಲೆಯಿಂದ ಬಂದ ನಾವು ಕತ್ತಲೆಯಲ್ಲಿಯೇ ಬದುಕಬಾರದು, ಕತ್ತಲೆಯೆಡೆಗೆ ಹೋಗಬಾರದು. ಮುಂದೆ ಮುಂದೆ ಜೀವನವನ್ನು ಸಂತೋಷದಿಂದ ಸಾಗಬೇಕು. ಕವಿ ಇಲ್ಲಿ ಜೀವನದ ಅನುಭವದ ಮೌಲ್ಯ ಮತ್ತು ಪ್ರತಿದಿನದಲ್ಲಿ ನಾವು ಯಾವ ರೀತಿಯಲ್ಲಿ ಬದುಕಬೇಕು, ಆನಂದದಿಂದ ಬದುಕಬೇಕು ಎಂದು ತಿಳಿಸುತ್ತಿದ್ದಾರೆ. ಮಾನವ ಜೀವನದ ಒಳತತ್ವವನ್ನು ಹೇಳುತ್ತಾ, ಈ ಜಗತ್ತಿನಲ್ಲಿ ನಾನೇಕೆ ಇದ್ದೇನೆ, ನಾನೇಕೆ ಬಂದಿದ್ದೇನೆ, ನಾನು ಎಲ್ಲಿಂದ ಬಂದಿದ್ದೇನೆ ಎಂದು ಯೋಚಿಸುತ್ತಾ ಇದ್ದರೆ ಬದುಕೇ ವ್ಯರ್ಥವಾಗುತ್ತದೆ. ನಾವೆಲ್ಲಿ ಹುಟ್ಟಿ ಎಲ್ಲಿಗೆ ಹೋಗುತ್ತೇನೆ ಎಂದು ಹೇಳುವವರು ಇಲ್ಲಿ ಯಾರೂ ಇಲ್ಲ. ಇದು ಬರೀ ಮಾತಿನ ರೀತಿಯಲ್ಲಿಯೇ ಇರುತ್ತದೆ. ನಾವು ಒಂದು ದಿನ ಈ ಜೀವನದಲ್ಲಿ ಮಳೆಯ ರೀತಿ ಬಂದು ಹಬೆಯ ರೀತಿ ಮೇಲೆ ಹೋಗುವವರೇ ಆಗಿದ್ದೇವೆ. ವಿಧಿಯು ನಮ್ಮನ್ನು ಕೇಳದೆ ಇಲ್ಲಿಗೆ ತಂದಿದೆ. ಅದೇ ರೀತಿಯೇ ನಮ್ಮನ್ನು ಎಲ್ಲಿಂದಲೋ ಬರಿಸಿದೆ, ಇಲ್ಲಿಗೆ ತಂದಿದೆ, ಮತ್ತಿನ್ನೆಲ್ಲೋ ಕ ನಮ್ಮನ್ನು ಕಳಿ ಕಳಿಸುತ್ತದೆ. ಮನುಷ್ಯನ ಜೀವನ ಸ್ಥಿರವಲ್ಲ. ಆ ರೀತಿ ಇರುವಾಗ ವಿಧಿಯೇ ನಮ್ಮನ್ನು ಹೇಳದೆ ಕೇಳದೆ ತಂದು ನಮ್ಮನ್ನೇ ಇಲ್ಲಿ ಇರದಂತೆ, ಶಾಶ್ವತವಿರದಂತೆ ಮಾಯ ಮಾಡುವ ರೀತಿಯಲ್ಲಿ ಇರುವಾಗ ನಾವು ಹಿಂದಿನದನ್ನು, ದುರುಳ ನೆನಪುಗಳನ್ನು ನೆನೆಯುವುದು ಎಷ್ಟು ಮಾತ್ರ ಸರಿ? ಅದಕ್ಕಾಗಿ ಅವರು ಹೇಳುತ್ತಾರೆ, ಒಂದು ಬಟ್ಟಲನ್ನು ತಂದು ಅದರಲ್ಲಿ ನನ್ನ ದುರುಳತೆಯ ನೆನಪನ್ನು ಮುಳುಗಿ ಹಾಕಬೇಕಾಗುತ್ತದೆ ಎಂದು ಹೇಳುತ್ತಾರೆ. ಮನುಷ್ಯನ ಜೀವನ ಸ್ಥಿರವಲ್ಲ. ಕಳೆದು ಹೋದ ಕಾಲ ಮತ್ತೆ ಬರುವುದಿಲ್ಲ. ಈ ರೀತಿಯಲ್ಲಿ ಹಿಂದೆ ಕಳೆದ ಕಾಲಕ್ಕೆ ಮತ್ತೆ ಹೋಗಲು ಸಾಧ್ಯವಿಲ್ಲ. ಈ ಬಾಗಿಲಿನಲ್ಲಿ ಹೋಗುತ್ತೇನೆ ಎಂದರೂ ಆ ಬಾಗಿಲಿನ ಕೀಲಿ ಕೈ ನಮ್ಮಲ್ಲಿ ಇಲ್ಲ. ಮುಂದೆ ಹೋಗುತ್ತೇವೆ ಎಂದರೂ ಅದನ್ನು ನಾವು ಈಗಲೇ ನೋಡಿ ತಲೆ ಎತ್ತಿ ಮುಂದೆ ಏನಾಗುತ್ತದೆ, ಎಲ್ಲಿದೆ ಎಂದು ನೋಡಲು ಆಗುವುದಿಲ್ಲ. ಆ ಕಾರಣದಲ್ಲಿ ನಾವು ನಿಂತ ನೆಲವೇ ನಮ್ಮ ನೆರಳೇ ನರಕವಾಗದ ಆಗುವಂತೆ ಯೋಚನೆ ಮಾಡದೆ ಇಷ್ಟದ ಜೀವನವನ್ನು ನಡೆಸಿಕೊಂಡು ಹೋಗಬೇಕಾಗುತ್ತದೆ. ಈ ರೀತಿಯಲ್ಲಿ ಬದುಕದೆ ನಾವು ಇರುವ ಎರಡು ದಿನ ಜೀವನದಲ್ಲಿ ಇದು ನೀವು, ಇದು ನಾವು, ಇದು ನನ್ನದು ನಿನ್ನದು ಎಂದು ಆಡುತ್ತಾ ಬದುಕಿದರೆ ನಮ್ಮ ಬದುಕೇ ವ್ಯರ್ಥವಾಗುತ್ತಾ ಹೋಗುತ್ತದೆ. ಜೀವನದ ಸತ್ಯ, ಜೀವನದ ಗಾಢ ಭಾವನೆಗಳನ್ನು, ಜೀವನದಲ್ಲಿ ಹೇಗೆ ನಡೆದುಕೊಳ್ಳಬೇಕು, ಜೀವನವನ್ನು ಹೇಗೆ ನಡೆಸಬೇಕು ಮತ್ತು ಯಾವುದು ಶಾಶ್ವತ ಅಶಾಶ್ವತ ಎಂಬುದನ್ನು ಕವಿ ಇಲ್ಲಿ ಹೇಳುತ್ತಿದ್ದಾರೆ.